Chikkodi breaking. ಕಬ್ಬು ಬೆಳೆಗಾರರ ಪ್ರತಿಭಟನೆ. ಮೂಡಲಗಿ ತಾಲೂಕಿನ ಗುರ್ಲಾಪುರ ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿದ ರೈತರು. ಕಬ್ಬು ಬೆಳೆಗಾರರ ಬಹುಬೇಡಿಕೆಯಾದ ಕಬ್ಬು ದರ ಹೆಚ್ಚಿಗೆ ನಿಗದಿಪಡಿಸಿ ಹೋರಾಟ. ಕಳೆದ 2 ತಿಂಗಳ ನಿರಂತರವಾಗಿ ಹೋರಾಟ ಮಾಡಿದರೂ ರಾಜಕಾರಣಿಗಳು ಕಬ್ಬಿನ ದರ ನಿಗದಿಪಡಿಸುವಲ್ಲಿ ಮನಸ್ಸು ಮಾಡುತ್ತಿಲ್ಲ. ಹಾಗಾಗಿ ರೊಚ್ಚಿಗೆದ್ದ ರೈತರು ರಾಜ್ಯ ಹೆದ್ದಾರಿ ಮುಧೋಳ ನಿಪ್ಪಾಣಿ ರಸ್ತೆ ಬಂದ್ ಮಾಡಿ ಬೃಹತ್ ಪ್ರತಿಭಟನೆ ನಡೆಸಿದ್ದಾರೆ. ಮಹಾರಾಷ್ಟ್ರ, ಗುಜರಾತ್ ಮಾದರಿಯಲ್ಲಿ ನಮಗೂ ಕರ್ನಾಟಕದಲ್ಲಿ ಕಬ್ಬಿನ ದರ 3500 ನಿಗದಿಪಡಿಸಿ ಎಂದು ಬೃಹತ್ ಪ್ರತಿಭಟನೆ ನಡೆಸಿದ್ದಾರೆ.
ನಾವೊಂದು ಇದ ಇಂಥದ ರೈತ ಸಂಘ ನಿಪ್ಪಾಣ್ಯಾಗ ಅವು ಭಾಳ ಸಣ್ಣವ ಇದ್ನ, ನಿಪ್ಪಾಣ್ಯಾಗ ಭಾಗ ತಗೊಂಡೆ. ಅವಾಗಿನ ಗೌರ್ಮೆಂಟ್ ಸ್ವಲ್ಪ ದೂರ ಇಟ್ರೆ, ಅವಾಗಿನ ಗೌರ್ಮೆಂಟ್ ನಿಪ್ಪಾಣಿ ಹೈವೇ ಬಂದ್ ಮಾಡೋಣ, 13 ಮಂದಿ ರೈತರನ್ನ ಗುಂಡು ಹಾಕಿ, 13 ಮಂದಿ ರೈತರನ್ನ ಗುಂಡು ಹಾಕಿ ನ್ಯಾಷನಲ್ ಹೈವೇ ಬ್ಲಾಕ್ 1 ಲಕ್ಷ ಮಂದಿನ ಕೂಡ್ಸು. ಈಗೇನ್ ಬರ್ತಾರೋ ಆಫೀಸರ್ ಉಲ್ಲಟ್ ನಾ ಮಾತಾಡೋದು ಇಚ್ಛೆ ಇಲ್ಲ, ಅವ್ರು ಕೂಡ ಅವ್ರ ಉಲ್ಲಟ್ ಮಾತಾಡಿನೂ ಉಪಯೋಗ ಇಲ್ಲ. ಯಾರೇ ಬರ್ತಾರೋ ಆಯ್ತಪ್ಪ ನಿಮ್ದೇನ್ರ ನೋಡ್ತೀವಿ, ಮಹಾರಾಷ್ಟ್ರದಾಗ ಎಷ್ಟು ಚಲೋ ಫ್ಯಾಕ್ಟ್ರಿಗಳು ರೇಟ್ ಕೊಡ್ತಾರೆ ನಿಮ್ಗೆ ಕೊಡ್ತೀವಿ, ಹೋಗ್ರಿ ನಿಮ್ಮ ಮನೆಗೆ, ಫ್ಯಾಕ್ಟ್ರಿಗಳು ಶುರು ಆಗ್ಲಿ ಅಂತ ಹೇಳ್ತಾರೋ ಹೋಗ್ತಾರೆ. ಅದಕ್ಕೆ ನೀವು ಕಬೂಲ್ ಆಗ್ಬೇಡಿ, ಹೋಗೋಣ ಮನೆಗೆ. ಮಹಾರಾಷ್ಟ್ರ ರೇಟ್ಗೆ ಏನ್ ಬಂದಿಲ್ಲ ಅದೊಂದು ಸಕ್ಸಸ್ಫುಲ್ ಮಾಡೋಣ. ಅದ್ರ ನಿಪ್ಪಾಣಿಗೆ ನೀವು ಬರೋರಿದ್ರ ನಾ ಬರ್ತೇನೆ ನಿಮ್ ಜೊತೆ. ಪೂರ್ಣ national highway Maharashtra Karnataka boundary ಮೇಲೆ ನೀವು ಗೇಟ್ ಹಾಕೋರಿದ್ರ ಹೋಗೋನು. ಕೆಲವೊಂದ್ ಮಂದಿ ನಮ್ ಕೂಡ ಇದ್ದವ್ರು ಇದ್ರು ಅವಾಗ 13 ಮಂದಿನ ಗುಂಡು ಹಾಕಿ ಸ್ಟೇಟ್ ಗೌರ್ಮೆಂಟ್ ಆರ್ಡರ್ ದಿಲ್ಲಿಲಿಂದ ತಗೊಂಡ್ ಪಟ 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 ಪಟ.
ಈಗಾಗಲೇ 15 ದಿವಸ ಹಿಂದ್ಗಡೆ ಅಣ್ಣಾಜಿ ಅವರು ಹಾರೋಗಿರಿ ಕ್ರಾಸ್ ಅನ್ನ ಬಂದ್ ಮಾಡಿದ್ರು, ಹೆದ್ದಾರಿ ಬಂದ್ ಮಾಡಿದ್ರು. ಹಾಗೆ DC ಅವರು ಬಂದು ಅವ್ರಿಗೆ ಭರವಸೆಯನ್ನು ಕೊಟ್ಟಿದ್ರು, ನಾವು 8 ದಿನದಲ್ಲಿ ನಿಮಗೆ ನ್ಯಾಯವನ್ನು ಕೊಡಿಸ್ತೀವಿ ಅಂತೇಳಿ. ಅದ್ರ ಬದಲು ನಿಮ್ಮ ಪ್ರತಿಕ್ರಿಯೆ ಏನಂತ?
ಆಶ್ವಾಸನ DC ಅವ್ರು ಕೊಟ್ಟರೆ ನನಗೇನು ಗೊತ್ತಿಲ್ಲ, ನಿಮ್ಮ ಬಾಯಲ್ಲಿನ ಫಸ್ಟ್ ಕೇಳಾಕ್ತೀನಿ. ಇವ್ರ ಪಾಪ ಇಷ್ಟ ನಿಮ್ಗೇನು ಸಮಾಧಾನ ಮಾಡಿ ಕಣ್ಣೀರು ವರ್ಷ ಹಚ್ಕೊಡೋದು ಬೇಡ.
ನೀವು ಕಾರ್ಖಾನೆದಾರನ ಬೇದ್ರೂ ಉಪಯೋಗ ಇಲ್ಲ. ನಮಗೇನು ರೇಟ್ ಬೇಕು, ಮಹಾರಾಷ್ಟ್ರದಾಗಿನ ಚಲೋ ಫ್ಯಾಕ್ಟ್ರಿ ಏನು ರೇಟ್ ಕೊಡ್ತಾರೋ ಅದು ನಮಗೆ ಬೇಕು. ಅದಕ್ಕೆ ನೀವು ಅವ್ರಿಗೆ ನೀವು ಕಂಡೀಷನ್ ಹಾಕಿ ಮಾಡದಿದ್ರೆ ನಾವು ನ್ಯಾಷನಲ್ ಹೈವೇ ನಿಪ್ಪಾಣಿಗೆ ಬ್ಲಾಕ್ ಮಾಡ್ತೀವಿ. 1 ಲಕ್ಷ ಮಂದಿನ ಕೊಡ್ಸಿ ನನ್ನ ಕಡೆ. ನೀವು ಯಾಕೆ ಅನ್ಸಾಕತ್ತೀರಿ? ನಾ ಹೋಗ್ತೀನಿ ಜಬರ್ದಸ್ತಿಲ್ಲೇ ನಿಮ್ಮ ವೇ ಬ್ರಿಡ್ಜ್ ಮೇಲೆ ನಿಂತು ಸುಧಾರಿಸ್ತಾರೆ. ಎಲ್ಲ ಕಡೆ ಒಂದು ಕಮಿಟಿ ಮಾಡ್ದೆ. ಫಸ್ಟ್ ನೀವು ಹೈವೇ ಬ್ಲಾಕ್ ಮಾಡಿ. ನಾ ಎಲ್ಲಿ ಸಣ್ಣಾಗಿರ್ತ ಮಾಡಿದ್ದೇವ್ರಿ, ಬ್ಲಾಕ್ ಮಾಡಿ 13 ಮಂದಿ ರೈತರ ಪುತಳಗಳು ನಿಲ್ಲಿಸಿ, ಎಲ್ಲೆಲ್ಲಿ ಸತ್ತದಾರ ಅವ್ರು ಸಾಲಿಗೆ ನಿಲ್ಲಿಸಿ, ನಿಪ್ಪಾಣಿ ಟು ಕೊಲ್ಹಾಪುರ ರೋಡ್ ಮೇಲೆ ಸತ್ತದಾರ. ಅಟ್ಲೀಸ್ಟ್ ರೈತರು ಸ್ಟ್ರೈಕ್ ಮಾಡ್ತಾರಪ್ಪ, ಇದೇ ಜಾಗಕ್ಕೆ ಗೊತ್ತರೇ ಆಗಲಿ. ಮುಂದಿನ ಪೀಳಿಗೆ ನೀವು ವೇ ಬ್ರಿಡ್ಜ್ ಸುಧಾರಿಸೋ ತನಕ, ವೇ ಬ್ರಿಡ್ಜ್ ಕರೆಕ್ಟ್ ಮಾಡೋ ತನಕ ನೀವು ಎಷ್ಟು ರೇಟ್ ಕೇಳಿದ್ರು ಅವ್ರು ಅಡ್ಜಸ್ಟ್ಮೆಂಟ್ ಮಾಡ್ತಾರೆ. ಅವ್ರಿಗೆ ಉಳಿ ಅಷ್ಟು ಉಳಿತೈತೆ ಕಿಶೆಗ. ನೀವು ರೇಟ್ ಹೆಚ್ಚು ಮಾಡಿದ್ವಿ ಅಂತ ಉಳಿದ ದುಡ್ಡು ಕಮ್ಮಿ ಮಾಡ್ತಾರೆ ನಿಮ್ಮನ್ನು, ಮತ್ತೆ ಹುಚ್ಚು ಮಾಡಿ ಹಚ್ಕೊಡ್ತಾರೆ.
ಅಂದ್ರೆ ಆಯಾ ಡಿಪಾರ್ಟ್ಮೆಂಟಿಗೆ ಒಂದೊಂದು ಇಲಾಖೆಗಳಿದ್ರು ಸಹಿತ, ತೂಕ ಮಾಪನ ಇಲಾಖೆಗಳಿದ್ರು ಸಹಿತ, ಅಂದ್ರೆ ರೈತರನ್ನ ಒಂದು ಕಗ್ಗೊಲೆ ಮಾಡುವಂತ ವ್ಯವಸ್ಥಿತ ಸಂಚಿದೆಯೇನಾ?
ಅದು ಮುಗಿಲಿ ಆಮೇಲೆ.
ನೀವು ಯಾವ ಆಫೀಸರ್ ಬೇರು ಏನೂ ಉಪಯೋಗ ಇಲ್ಲ. ವೇ ಬ್ರಿಡ್ಜ್ ಮೇಲೆ ಹೋಗಿ ನಿಂತು ನಾವು ವೇ ಬ್ರಿಡ್ಜ್ ಕರೆಕ್ಟ್ ನಡೆಸೋ ತನಕ ರೈತರಿಗೆ ತನ್ನ ಕ್ರಾಪ್ ರೊಕ್ಕ
ತೆಗೀರ, ಕೈ ತೆಗೀರ, ಕೈ ತೆಗೀರಿ. ಯಾರು ಕುತ್ತಿಗೆ
ಕೈ ತೆಗಿತಮ್ಮ.
ಸಿಗುದಿಲ್ಲ. ಮಷಿನರಿ ಅಡ್ಜಸ್ಟ್ಮೆಂಟ್ ಮಾಡ್ಕೋತಾರೆ, ವೇ ಬ್ರಿಡ್ಜ್ ಅಡ್ಜಸ್ಟ್ಮೆಂಟ್ ಮಾಡ್ಕೋತಾರು. 4,000 ಅಂದ್ರೆ 4, 3,500, ಓಕೆ 3,500 ಅಷ್ಟು ಮತ್ತೆ ಅಡ್ಜಸ್ಟ್ಮೆಂಟ್ ಮಾಡ್ಕೋತಾರ ರೈತರಿಗೆ. ಬರೋದು ಅಷ್ಟು, 1 ಎಕರೆ ಅವ್ನಿಗೆ ಎಷ್ಟು ಬರೋದು ಅಷ್ಟು ಬರೋದು.
ಅಂದ್ರೆ ರೈತರದ ಬೆಲೆಗಳಿಗೆ ಯಾವುದೇ ರೀತಿಯಾದ ನಿಗದಿ ಇಲ್ಲ. ಅವು ಏನ್ ಪ್ರಾಡಕ್ಟ್ ಬೈ ಪ್ರಾಡಕ್ಟ್ಗಳು ಮಾಡ್ತಾರಲ್ಲ, ಅವಕ್ ಮಾತ್ರ ಬೆಲೆಗಳ ನಿಗದಿ ಆಗ್ತಾವ. ಅಂದ್ರೆ ರೈತ ಎಲ್ಲೋ ಒಂದ್ ಕಡೆ ಕಗ್ಗೊಲೆ ಮಾಡುವಂತ ಕೆಲಸ ನಡೀತಾ ಇದೆ ಏನ?
ಅದಕ್ಕಿಂತ ನೋಡಿ ತಮ್ಮ ತಮ್ಮ ಬಿಸ್ನೆಸ್ ತಾವು ಮಾಡ್ಕೊಳಕ್ತಾರೆ, ಪ್ರಾಫಿಟೇಬಲ್ ಬಿಸ್ನೆಸ್ ಮಾಡ್ತಾರೆ. ತಮ್ಮ ತಮ್ಮ ಫ್ಯಾಕ್ಟ್ರಿಗಳು ತಾವು ಭಾಳ ತಮ್ಮ ಜನ ಭಾಳ ಶಾನೆ ಅವ್ರು, ತಮ್ಮ ಜನ ತಾವು ಶಾನೆ ರೈಟ್ನಾಗ ನೋಡ್ತಾರ ಅವ್ರು. ನಾವು ನೋಡ್ಕೋಬೇಕು. ಒಬ್ಬರಿಗೆ ನೀವು ದೋಷ ಇಡಬೇಡ್ರಿ. ನಾವು ಬಲವಾನ್ ಇಲ್ಲ. ಸಂಸ್ಕೃತದ ಭಾಳ ವರ್ಷ 5000 ವರ್ಷ ಹಿಂದೆ ಏನಂತಾರೆ, ಸರ್ವೇ ಬಲವತಾಮ ಮಿತ್ರ. ನೀವು ಸ್ಟ್ರಾಂಗ್ ಇರ್ರಿ ಎಲ್ಲರೂ, ನಾವು ನಿಮ್ಮ ದೋಸ್ತರು ಬರ್ತಾರೆ, ನೀವು ಹೇಳ್ತಿ ಕೇಳ್ತೀವಿ ಅಂತ ಬರ್ತಾರೆ. ಸರ್ವೇ ನಮ್ಮ ಜನ ಇಲ್ಲ ಲಕ್ಷಾಂತರ ಬಲವತಾಮ ಮಿತ್ರ. ನೀವು ಸ್ಟ್ರಾಂಗ್ ಇದ್ರೆ ಎಲ್ಲರೂ ನಮ್ಮ ದೋಸ್ತರು, ನಾವು ಬರ್ತೀವಿ ನಿಮ್ ಕೂಡ ದೋಸ್ತರು. ಬ್ಲಾಕ್ ಮಾಡ್ರಿ ಹೈವೇ, ನಾ ಬರ್ತೀನಿ, ಹಾರಿಸ್ರಿ ಗುಂಡ.
ಸರ್, ಅಂದ್ರೆ 13 ಜನರಿಗೆ ರೈತರ ಮೇಲೆ ಗೋಲಿಬಾರ್ ಆಗುವಂತ ಸಿಚುವೇಶನ್ ಆಯ್ತು. ಅದು ಇಷ್ಟೆಲ್ಲ ಅಂದ್ರೆ ರೈತರ ಬಗ್ಗೆ ಕಿಂಚಿತ್ತು ಸರ್ಕಾರ ಬಗ್ಗೆ ಏನ್ ಗಮನನೇ ಇಲ್ಲ ಅಂತ ಅನಿಸ್ತದೆ.
ತೆಗೀರಿ.
ನೀವು ಸ್ಟ್ರಾಂಗ್ ಆಗ್ಬೇಕು. ನೀವು ಅವ್ರಿಗೆ ಅಡಚಣೆ ಮಾಡೋ ತನಕ ನಿಮಗೆ ಯಾರು ಹೆಲ್ಪ್ ಮಾಡೋದಿಲ್ಲ. ರೊಟ್ಟಿ ಬಡದು ಬಾಯಾಗ ರೊಟ್ಟಿ ಮಾಡಿ ಯಾರೂ ಹಾಕೋದಿಲ್ಲ. ನೀವು ಸ್ಟ್ರಾಂಗ್. ಸರ್ವೇ ಬಲವತಾಂ.